ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಇಪ್ಪತ್ತ ಎಂಟನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕೆಲವು ಹೊಸ ಸ್ಟ್ರಕ್ಚರ್ಗಳನ್ನು ಕಲಿತು ಅವುಗಳನ್ನು ಬಳಸ್ಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಮೊದಲ ಸ್ಟ್ರಕ್ಚರ್ ಹಿ, ಆಮೇಲೆ ಈಸ್, ಆಮೇಲೆ ಇವುಗಳಲ್ಲಿ ಒಂದು, ಆಯಿತಾ? ನೋಡಿ, ಈ ಸ್ಟ್ರಕ್ಚರಲ್ಲಿ ಸಬ್ಜೆಕ್ಟ್ನ ಜಾಗದಲ್ಲಿ ನಾವು ಹೀಯನ್ನು ಬಳಸ್ತಾ ಇದ್ದೇವೆ, ಆಯಿತಾ? ಮೊದಲು ಹಿ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಹಾಗೆ ಬಂದರೆ ಅವನು ಏನೋ ಒಂದು ಇದ್ದಾನೆ ಅಥವಾ ಆಗಿದ್ದಾನೆ ಅನ್ನುವ ಅರ್ಥ ಕನ್ನಡದಲ್ಲಿ ಸಿಗ್ತದೆ, ಸರಿನಾ? ಬನ್ನಿ ಈ ಸ್ಟ್ರಕ್ಚರ್ನ ಉದಾಹರಣೆಗಳನ್ನು ನೋಡೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯಗಳ ಸ್ಟ್ರಕ್ಚರ್ ಹಿ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ he is Ravi. He is Ravi ಅಂದರೆ ಅವನು ರವಿ ಆಗಿದ್ದಾನೆ ಅಂತ. ಅವನು ರವಿ ಆಗಿದ್ದಾನೆ. ಆದರೆ ಕನ್ನಡದಲ್ಲಿ ನಾವು ಮಾತನಾಡುವಾಗ ಆಗಿದ್ದಾನೆ ಅನ್ನುವುದನ್ನು ಹೇಳುವುದಿಲ್ಲ ಅಲ್ವಾ? ನಾವೇನು ಹೇಳ್ತೇವೆ? ಅವನು ರವಿ ಅಂತ ಹೇಳ್ತೇವೆ ಅಷ್ಟೇ. ಆದರೆ ಇಂಗ್ಲೀಷ್ನಲ್ಲಿ ನಾವು he is Ravi ಅಂತಲೇ ಹೇಳಬೇಕಾಗ್ತದೆ. ಇಲ್ಲಿ ಹಿ ಅಂದರೆ ಅವನು, ಈಸ್ ಅಂದರೆ ಆಗಿದ್ದಾನೆ, ರವಿ ಅನ್ನುವಂಥದ್ದು ಹೆಸರು, ಆಯ್ತಾ? He is ಅಂದರೆ ಅವನು ಆಗಿದ್ದಾನೆ ಅಂತ. ಏನಾಗಿದ್ದಾನೆ? ರವಿ. ಅವನು ರವಿ ಆಗಿದ್ದಾನೆ, ಸರಿನಾ? ಇಲ್ಲಿ ಹಿ ಬಂತು, ಹಿ ಬಂತು, ಆಮೇಲೆ ಈಸ್ ಬಂತು, ಈಸ್ ಬಂತು, ಆಮೇಲೆ ರವಿ ಅನ್ನುವಂತಹ ಒಂದು ನಾಮಪದ ಬಂತು, ಸರಿನಾ? ಸೊ ಇದು ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್. ಇನ್ನು ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಹಿ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ನೋಡಿ, ಇಲ್ಲಿ he is, ಇಲ್ಲಿ is he. ಮೊದಲ ಎರಡು ಪದಗಳಲ್ಲಿಯೇ ಬದಲಾವಣೆ, ಆಯ್ತಾ? ಉದಾಹರಣೆಗೆ is he tall ಅಂದರೆ ಅವನು ಎತ್ತರ ಇದ್ದಾನೆಯೇ ಪ್ರಶ್ನೆ. ನೋಡಿ, ಅವನು ಎತ್ತರ ಇದ್ದಾನೆಯೇ ಪ್ರಶ್ನೆ. ಮೊದಲು ಈಸ್ ಬಂತು, ಈಸ್ ಬಂತು, ಆಮೇಲೆ ಹಿ ಬಂತು, ಹಿ ಬಂತು, ಆಮೇಲೆ ಟಾಲ್ ಅನ್ನುವಂತಹ ಒಂದು ಅಡ್ಜೆಕ್ಟಿವ್ ಬಂತು. Is he tall? ಅವನು ಎತ್ತರ ಇದ್ದಾನೆಯೇ ಪ್ರಶ್ನೆ, ಸರಿನಾ? ನೆಕ್ಸ್ಟ್ ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಹಿ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು. ಇದು ಬಂದ್ರ ಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ he is not here ಅಂದರೆ ಅವನು ಇಲ್ಲಿ ಇಲ್ಲ.
ಅವನು ಇಲ್ಲಿ ಇಲ್ಲ. ಆಯ್ತಾ? ನೋಡಿ, ಹಿ ಬಂತು he, is ಬಂತು is, not ಬಂತು ನಾಟ್, ಆಮೇಲೆ ಹಿಯರ್ ಅನ್ನುವಂತಹ ಅಡ್ವರ್ಬ್ ಬಂತು. ಅವನು ಇಲ್ಲಿ ಇಲ್ಲ ಅಂತ ಅರ್ಥ. ಇದೊಂದು ನಕಾರಾತ್ಮಕ ವಾಕ್ಯ, ಸರಿನಾ? ಇನ್ನು ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಹಿ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ನೋಡಿ, ನಕಾರಾತ್ಮಕ ವಾಕ್ಯವನ್ನು ರಚಿಸಲಿಕ್ಕೆ he is not, ಇಲ್ಲಿ is he not. ಮೊದಲ ಎರಡು ಪದಗಳಲ್ಲಿಯೇ ಬದಲಾವಣೆ. ಆಯ್ತಾ? ಉದಾಹರಣೆಗೆ is he not a student? ಅವನು ಒಬ್ಬ ವಿದ್ಯಾರ್ಥಿ ಅಲ್ಲವೇ? ನೋಡಿ, ನಕಾರಾತ್ಮಕ ಪ್ರಶ್ನೆ ಅಲ್ವಾ? ಅವನು ಒಬ್ಬ ವಿದ್ಯಾರ್ಥಿ ಅಲ್ಲ ಅಂತ ಹೇಳಿದ್ರೆ ಅದು ನೆಗೆಟಿವ್ ಆಗ್ತಿತ್ತು. ಇದು ಅಲ್ಲವೇ ಅಂತ ಪ್ರಶ್ನೆ ಕೇಳ್ತಾ ಇದ್ದೇವೆ, ಅದು ನಕಾರಾತ್ಮಕ ಪ್ರಶ್ನೆ. Is he not a student? ಇಲ್ಲಿ ಈಸ್ ಬಂತು, ಈಸ್ ಬಂತು, ಹಿ ಬಂತು, ಹಿ ಬಂತು, ನಾಟ್ ಬಂತು, ನಾಟ್ ಬಂತು, ಆಮೇಲೆ ಅ ಸ್ಟೂಡೆಂಟ್ ನೌನ್ ಬಂತು. ಆಯ್ತಾ? ಇಲ್ಲಿ ಬರೀ ಸ್ಟೂಡೆಂಟ್ ಅಲ್ಲ, ಅ ಸ್ಟೂಡೆಂಟ್. ನಾಮಪದದ ಮೊದಲು ಎ ಅಥವಾ ಆ್ಯನ್ ಅನ್ನು ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದೇನೆ ಅಲ್ವಾ? ಹಾಗೆ ಹಾಕಿದರೆ ಒಬ್ಬ ಅನ್ನುವ ಅರ್ಥ ಸಿಗ್ತದೆ ಅನ್ನೋದನ್ನು ಹೇಳ್ ಹೇಳಿದ್ದೇನೆ ಅಲ್ವಾ? ಸೊ ಹಾಗಾಗಿ ಅದನ್ನು ಮರೆಯದೆ ನೀವು ಹಾಕಬೇಕು, ಸರಿನಾ? ಸೊ ಇವಿಷ್ಟು ಹಿ ಈಸ್ನ ಸ್ಟ್ರಕ್ಚರ್. ಇಲ್ಲಿ ನಿಜವಾಗಿಯೂ ಸಬ್ಜೆಕ್ಟ್, ಆಯಿತಾ? ಆದರೆ ಹಿ ಅನ್ನುವಂಥದ್ದು ಇಲ್ಲಿ ಸಬ್ಜೆಕ್ಟ್, ಹಾಗಾಗಿ he is ಅಂತಲೇ ಬರೆದಿದ್ದೇನೆ, ಸರಿನಾ? ಸರಿ, ಈಗ ಇಲ್ಲಿ ನೋಡಿ ಒಂದು ವಾಕ್ಯ, he is tall ಅಂತ ಉಂಟು. ಅಂದರೆ ಅವನು ಎತ್ತರ ಇದ್ದಾನೆ ಅಂತ ಹೇಳಿ. ಇಲ್ಲಿ ಹಿ ಅಂದರೆ ಅವನು, ಈಸ್ ಅಂದರೆ ಇದ್ದಾನೆ, ಟಾಲ್ ಅಂದರೆ ಎತ್ತರ. ಟಾಲ್ ಅನ್ನುವಂಥದ್ದು ಅಡ್ಜೆಕ್ಟಿವ್, ಆಯಿತಾ? He is tall ಅನ್ನುವಂಥದ್ದು ಪಾಸಿಟಿವ್ ವಾಕ್ಯದ ಒಂದು ಸ್ಟ್ರಕ್ಚರ್, ಸರಿನಾ? ಹಿ ಅಂದರೆ ಏನು? ಅವನು ಅಂತ ಅಲ್ವಾ? ಈಗ ನೋಡಿ, ನೀವು ಈ ಹಿ ಇರುವ ಜಾಗದಲ್ಲಿ ಯಾವುದೇ ಒಬ್ಬ ಹುಡುಗನ ಹೆಸರನ್ನು ಕೂಡ ಹಾಕಬಹುದು. ಹಿ ತೆಗೆದು ಯಾವುದಾದ್ರೂ ಒಬ್ಬ ಹುಡುಗನ ಹೆಸರು ಹಾಕ್ಬೋದು. ಉದಾಹರಣೆಗೆ ಮಂಜು is tall. ಹಿ ಬದಲು ಮಂಜು ಹಾಕ್ತಾ ಇದ್ದೇನೆ, ಮಂಜು is tall. ಈ ವಾಕ್ಯ ಏನಾಗ್ತದೆ? ಅವನು ಬದಲು ಮಂಜು ಬರ್ತದೆ ಅಷ್ಟೇ, ಮಂಜು ಎತ್ತರ ಇದ್ದಾನೆ ಅಂತ ಆಗ್ತದೆ, ಆಯ್ತಾ? ಮಂಜು ಬಿಟ್ಬಿಡಿ, ಮೋಹನ್ ಹಾಕಿ, ಮೋಹನ್ is tall. ಇಲ್ಲಿ ಏನಾಗ್ತದೆ? ಮೋಹನ್ ಎತ್ತರ ಇದ್ದಾನೆ ಅಂತ ಆಗ್ತದೆ. ಇಲ್ಲಿ ಬೇರೆ ಯಾವುದಾದ್ರೂ ಹೆಸರಾಕಿ. Ananta is tall, ಅನಂತ ಎತ್ತರ ಇದ್ದಾನೆ ಅಂತ ಹೇಳಿ, ಸರಿನಾ? ಸೊ he ಜಾಗದಲ್ಲಿ, ಅವನು ಜಾಗದಲ್ಲಿ ನೀವು ಯಾವುದೇ ಒಬ್ಬ ಹುಡುಗನ ಹೆಸರು ಹಾಕಬಹುದು, ಪುರುಷರ ಹೆಸರು ಹಾಕಬಹುದು, ಆಯಿತಾ? ಇಲ್ಲಿ ಆಗುದಿಲ್ಲ, ಇಲ್ಲಿ ಆಗುದಿಲ್ಲ, ಇಲ್ಲಿ ಅದಕ್ಕೆ ಅರ್ಥವೇ ಬರುವುದಿಲ್ಲ. ನೀವು ಹಿ ಬದಲು ಮಂಜು ಹಾಕಿದರೆ ಮಂಜು ಈಸ್ ರವಿ ಅಂತ ಆಗ್ತದೆ, ಅಂದರೆ ಮಂಜು ರವಿ ಆಗಿದ್ದಾನೆ ಅಂತ ಆಗ್ತದೆ, ಆಯಿತಾ? ಅದ ಈ ವಾಕ್ಯಕ್ಕೆ ಅರ್ಥ ಇಲ್ಲ, ಸರಿನಾ? ಇಲ್ಲಿ ನೋಡಿ, he is tall, ಅವನು ಎತ್ತರ ಇದ್ದಾನೆ. ಹಿ ಬದಲು ಯಾವುದೇ ಒಬ್ಬ ಹುಡುಗನ ಹೆಸರು ಹಾಕ್ಬೋದು. ಇಲ್ಲಿಯೂ ಕೂಡ ನೀವು ಹಿ ಬದಲು ಯಾವುದೇ ಒಬ್ಬ ಹುಡುಗನ ಹೆಸರು ಹಾಕ್ಬೋದು. Is he tall, ಅವನು ಎತ್ತರ ಇದ್ದಾನೆಯೇ? ಹಿ ಬಿಟ್ಬಿಡಿ. Is Vikram tall, Vikram ಎತ್ತರ ಇದ್ದಾನೆಯೇ? Is Sharath tall, Sharath ಎತ್ತರ ಇದ್ದಾನೆಯೇ? Is Ajit tall, Ajit ಎತ್ತರ ಇದ್ದಾನೆಯೇ? ಈ ರೀತಿ, ಆಯ್ತಾ? ಇನ್ನು ಇಲ್ಲಿಯೂ ಕೂಡ ನೀವು ಹಿ ಬದಲು ಹುಡುಗರ ಹೆಸರನ್ನು ಹಾಕ್ಬೋದು. He is not here, ಅವನು ಇಲ್ಲಿ ಇಲ್ಲ. ಹಿ ಬದಲು ಭಾಸ್ಕರ್ ಹಾಕೋಣ. Bhaskar is not here, Bhaskar ಇಲ್ಲಿ ಇಲ್ಲ. Dilip is not here, Dilip ಇಲ್ಲಿ ಇಲ್ಲ, ಆಯ್ತಾ? ಈ ರೀತಿ ನೀವು ವಾಕ್ಯಗಳನ್ನು ರಚಿಸ್ಬೋದು. ಇಲ್ಲಿಯೂ ಕೂಡ ನೀವು ಹಿ ಬದಲು ಯಾವುದಾದ್ರೂ ಹುಡುಗನ ಹೆಸರನ್ನು ಹಾಕ್ಬೋದು, ಆಯ್ತಾ? Is he not, is he not a student, ಅವನು ಒಬ್ಬ ವಿದ್ಯಾರ್ಥಿ ಅಲ್ಲವೇ? Is Manoj not a student, Manoj ಒಬ್ಬ ವಿದ್ಯಾರ್ಥಿ ಅಲ್ಲವೇ? ಈ ರೀತಿ, ಸರಿನಾ? ಸೊ ಇದನ್ನು ನೀವು ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಆಯ್ತಾ? ಇನ್ನು ನೆಕ್ಸ್ಟ್ ನಾವು ಶಿ ಬಳಸುವಂಥದ್ದು. ಹಿ ಇದ್ದ ಜಾಗದಲ್ಲಿ ಶಿ ಅನ್ನು ಬಳಸಿದ್ರೆ ಆಯ್ತು. ಶಿ ಬಂದು ಈಸ್ ಬಂದು ಇವುಗಳಲ್ಲಿ ಒಂದು ಬಂದರೆ ಅವಳು ಏನೋ ಒಂದು ಇದ್ದಾಳೆ ಅಥವಾ ಆಗಿದ್ದಾಳೆ ಅನ್ನುವ ಅರ್ಥ ಕನ್ನಡದಲ್ಲಿ ಸಿಗ್ತದೆ, ಸರಿನಾ? ಉದಾಹರಣೆಗಳನ್ನು ನೋಡೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯ, ಶಿ ಬಂದು ಈಸ್ ಬಂದು ಇವುಗಳಲ್ಲಿ ಒಂದು ಬರುವಂಥದ್ದು. She is Sahana, ಅವಳು ಸಹನಾ ಆಗಿದ್ದಾಳೆ. ಇಲ್ಲಿ ಶಿ ಅಂದರೆ ಅವಳು, ಈಸ್ ಅಂದರೆ ಆಗಿದ್ದಾಳೆ, ಸಹನಾ ಅಂದರೆ ಹುಡುಗಿಯ ಹೆಸರು, ಆಯ್ತಾ? ಶಿ ಬಂತು, ಶಿ ಬಂತು, ಈಸ್ ಬಂತು, ಈಸ್ ಬಂತು, ಇವುಗಳಲ್ಲಿ ಒಂದು ಬಂತು ನೌನ್.
ಇನ್ನು ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಶಿ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ is she famous ಅಂದರೆ ಅವಳು ಪ್ರಸಿದ್ಧಳೇ ಅಥವಾ ಅವಳು ಪ್ರಸಿದ್ಧ ಆಗಿದ್ದಾಳೆಯೇ, ಈ ರೀತಿ. ಆಯಿತಾ? ಪ್ರಶ್ನೆ ಮೊದಲು ಈಸ್ ಬಂತು, ಈಸ್ ಬಂತು, ಶಿ ಬಂತು, ಶಿ ಬಂತು, ಫೇಮಸ್ ಬಂತು, ಎಜೆಕ್ಟಿವ್ ಬಂತು. ಆಯಿತಾ? ಇದೊಂದು ಪ್ರಶ್ನೆ. ಇನ್ನು ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಶಿ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ she is not here ಅಂದರೆ ಅವಳು ಇಲ್ಲಿ ಇಲ್ಲ. ಶಿ ಬಂತು, ಶಿ ಬಂತು, is, is, not, not here ಅನ್ನುವಂತಹ ಅಡ್ವರ್ಬ್ ಬಂತು. ಸರಿನಾ? ಕೊನೆಯಲ್ಲಿ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಶಿ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ is she not an artist, ಅವಳು ಒಬ್ಬ ಕಲಾವಿದೆ ಅಲ್ಲವೇ? ಈಸ್ ಬಂತು, ಈಸ್ ಬಂತು, ಶಿ ಬಂತು, ಶಿ ಬಂತು, ನಾಟ್ ಬಂತು, ನಾಟ್ ಬಂತು, ಆಮೇಲೆ ಅನ್ ಆರ್ಟಿಸ್ಟ್ ನೌನ್ ಬಂತು. ಆಯಿತಾ? ಸೊ ಈ ರೀತಿ ನೀವು ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸ್ಬೋದು. ಆಯಿತಾ? ಸರಿ, ಈ ಸ್ಟ್ರಕ್ಚರ್ ಕೂಡ ನಿಮ್ಗೆ ಅರ್ಥ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೇನೆ. ಮುಂಚೆ ಹಿ ಬಳಸಿದ್ವಿ, ಈಗ ಶಿ ಬಳಸ್ತಾ ಇದ್ದೇವೆ ಅಷ್ಟೇ, ಮತ್ತೇನು ವ್ಯತ್ಯಾಸ ಇಲ್ಲ ಇಲ್ಲಿ. ಈಗ ಈ ವಾಕ್ಯ ನೋಡಿ, she is famous ಅಂದರೆ ಅವಳು ಪ್ರಸಿದ್ಧಳು ಅಂತ. ಇಲ್ಲಿ ಶಿ ಬದಲು ನೀವು ಯಾವುದೇ ಒಂದು ಹುಡುಗಿಯ ಹೆಸರನ್ನು ಹಾಕ್ಬೋದು. ಶಿ ಬದಲು ನೀವು ಸಹನಾ ಹಾಕಿ, ಏನಾಯಿತು? ಸಹನಾ is famous ಅಂತಾಯಿತು. ಇಲ್ಲೇನಾಯಿತು? ಸಹನಾ ಪ್ರಸಿದ್ಧಳು ಅಂತಾಯಿತು. ಶಿ ಬದಲು ಅನಿತಾ ಹಾಕಿ, ಅನಿತಾ is famous ಆಯಿತು, ಅಂದರೆ ಅನಿತಾ ಪ್ರಸಿದ್ಧಳು ಅಂತಾಯಿತು. ಶಿ ಬದಲು ರಶ್ಮಿ ಹಾಕಿ, ರಶ್ಮಿ is famous, Rashmi ಪ್ರಸಿದ್ಧಳು ಅಂತಾಯಿತು. ಸರಿನಾ? ಸೊ ನೀವು ಶಿ ಬದಲು ಯಾವುದೇ ಒಂದು ಹುಡುಗಿಯ ಹೆಸರನ್ನು ಹಾಕ್ಬೋದು. ಇಲ್ಲಿಯೂ ಕೂಡ ಹಾಗೆ, is she is she famous, ಅವಳು ಪ್ರಸಿದ್ಧಳೇ. Is Ramya famous, Ramya ಪ್ರಸಿದ್ಧಳೇ. ಈ ರೀತಿ ಇಲ್ಲಿಯೂ ಕೂಡ ನೀವು ಶಿ ಬದಲು ಹುಡುಗಿಯ ಹೆಸರನ್ನು ಹಾಕ್ಬೋದು. ಆಯ್ತಾ? Is sorry she is not here, ಅವಳು ಇಲ್ಲಿ ಇಲ್ಲ. Sulochana is not here, Sulochana ಇಲ್ಲಿ ಇಲ್ಲ. Lalitha is not here, Lalitha ಇಲ್ಲಿ ಇಲ್ಲ.
ಆಯಿತಾ? ಇಲ್ಲಿಯೂ ಕೂಡ ನೀವು ಶಿ ಬದಲು ಹುಡುಗಿಯ ಹೆಸರನ್ನು ಹಾಕ್ಬೋದು. Is she not an artist? ಅವಳು ಒಬ್ಬ ಕಲಾವಿದೆ ಅಲ್ಲವೇ? Is Leela not an artist? Leela ಒಬ್ಬ ಕಲಾವಿದೆ ಅಲ್ಲವೇ? Is Shubha not an artist? Shubha ಒಬ್ಬ ಕಲಾವಿದೆ ಅಲ್ಲವೇ? ಈ ರೀತಿ, ಸರಿನಾ? ಸೊ she ಇರುವ ಜಾಗದಲ್ಲಿ ನೀವು ಹುಡುಗಿಯರ ಹೆಸರನ್ನು ಹಾಕಬಹುದು. ಅರ್ಥ ಆಯ್ತಾ? ಇನ್ನು ಇಟ್ ಈಸ್ನ ಸ್ಟ್ರಕ್ಚರ್ ಅಥವಾ ಇಟ್ಟನ್ನು ಸಬ್ಜೆಕ್ಟ್ನ ಜಾಗದಲ್ಲಿ ಬಳಸುವಂತಹ ಸ್ಟ್ರಕ್ಚರ್. It ಬಂದು ಈಸ್ ಬಂದು ಇವುಗಳಲ್ಲಿ ಒಂದು ಬಂದರೆ ಅದು ಅಥವಾ ಇದು, ಇದೆ ಅಥವಾ ಆಗಿದೆ ಅನ್ನುವ ಅರ್ಥ ಸಿಗ್ತದೆ. ಸರಿನಾ? ಉದಾಹರಣೆಗಳನ್ನು ನೋಡೋಣ. ಮೊದಲು ಪಾಸಿಟಿವ್ ವಾಕ್ಯ, ಇಟ್ ಬಂದು ಈಸ್ ಬಂದು ಇವುಗಳಲ್ಲಿ ಒಂದು ಬರಬೇಕು. It is a cat, ಅದು ಒಂದು ಬೆಕ್ಕು ಆಗಿದೆ. ಇಲ್ಲಿ ಕನ್ನಡದಲ್ಲಿ ನಾವು ಆಗಿದೆ ಅನ್ನೋದನ್ನು ಹೇಳುವುದಿಲ್ಲ, ಅದೊಂದು ಬೆಕ್ಕು ಅಂತೇಳಿ ಹೇಳ್ತೇವೆ ಅಷ್ಟೇ. ಆಯಿತಾ? ಇಂಗ್ಲೀಷ್ನಲ್ಲಿ it is a cat ಅಂತ ಹೇಳ್ತೇವೆ. ಇಲ್ಲಿ ಇಟ್ ಅಂದರೆ ಅದು ಅಥವಾ ಇದು, ಎರಡರಲ್ಲಿ ಯಾವುದು ಬೇಕಾದರೂ ಆಗ್ತದೆ. ಆಯಿತಾ? ಈಸ್ ಅಂದರೆ ಆಗಿದೆ, ಎ ಅಂದರೆ ಒಂದು, ಕ್ಯಾಟ್ ಅಂದರೆ ಬೆಕ್ಕು. It is a cat ಅಂದರೆ ಅದು ಒಂದು ಬೆಕ್ಕು ಆಗಿದೆ ಅಂಥೇಳಿ. ಇಟ್ ಬಂತು, ಇಟ್ ಬಂತು, ಈಸ್ ಬಂತು, ಈಸ್ ಬಂತು, ಎ ಕ್ಯಾಟ್ ನೌನ್ ಬಂತು. ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಇಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ is it hot? ಅದು ಬಿಸಿ ಇದೆಯೇ? Is it hot? ಇಲ್ಲಿ ಇಟ್ ಅಂದರೆ ಅದು ಅಥವಾ ಇದು ಯಾವುದಾದ್ರೂ ಆಗ್ಬೋದು. ಆಯಿತಾ? Is it hot? ಅದು ಬಿಸಿ ಇದೆಯೇ? ಈಸ್ ಬಂತು, ಈಸ್ ಬಂತು, ಇಟ್ ಬಂತು, ಇಟ್ ಬಂತು, ಹಾಟ್ ಬಂತು, ಎಜೆಕ್ಟಿವ್. ಅದು ಬಿಸಿ ಇದೆಯೇ? ಈ ರೀತಿ. ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಇಟ್ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ it is not here, ಅದು ಇಲ್ಲಿ ಇಲ್ಲ. ಇಟ್ ಬಂತು, it, is ಬಂತು, is, not ಬಂತು, not, here adverb, ಅದು ಇಲ್ಲಿ ಇಲ್ಲ, ನಕಾರಾತ್ಮಕ ವಾಕ್ಯ. ಇನ್ನು ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಇಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ is it not new? ಇದು ಹೊಸತು ಅಲ್ಲವೇ? ಇದು ಹೊಸದಲ್ಲವೇ? ಈಸ್ ಬಂತು, ಈಸ್ ಬಂತು, ಇಟ್ ಬಂತು, ಇಟ್ ಬಂತು, ನಾಟ್ ಬಂತು, ನಾಟ್ ಬಂತು, ನ್ಯೂ ಬಂತು, ಅಡ್ಜೆಕ್ಟಿವ್. ಆಯಿತಾ? ಈ ರೀತಿ ನಾವು ಇಟ್ಟನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸ್ಬೋದು.
ಅರ್ಥ ಆಯ್ತಾ? ಸರಿ, ಇನ್ನು ಮುಖ್ಯವಾದಂತಹ ಒಂದು ಸ್ಟ್ರಕ್ಚರ್ ಅದೇನೆಂದರೆ ಸಿಂಗ್ಯುಲರ್ ಸಬ್ಜೆಕ್ಟ್. ಆ ಜಾಗದಲ್ಲಿ ಏಕವಚನದ ನಾಮಪದ ಬರ್ತದೆ. ಸಿಂಗ್ಯುಲರ್ ಸಬ್ಜೆಕ್ಟ್ ಬಂದು ಈಸ್ ಬಂದು ಇವುಗಳಲ್ಲಿ ಒಂದು ಬಂದರೆ ಏಕವಚನದ ನಾಮಪದ ಇದೆ ಅಥವಾ ಆಗಿದೆ ಅಥವಾ ಇದ್ದಾನೆ ಅಥವಾ ಆಗಿದ್ದಾನೆ ಅಥವಾ ಇದ್ದಾಳೆ ಅಥವಾ ಆಗಿದ್ದಾಳೆ ಅನ್ನುವ ಅರ್ಥ ಸಿಗ್ತದೆ. ಆಯಿತಾ? ಉದಾಹರಣೆಗಳನ್ನು ನೋಡೋಣ. ಪಾಸಿಟಿವ್ ವಾಕ್ಯದ್ದು ಮೊದಲು ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. This dog is Tommy ಅಂದರೆ ಈ ನಾಯಿ ಟಾಮಿ ಆಗಿದೆ ಅಂತ ಅರ್ಥ. ಆಗಿದೆ ಅನ್ನೋದನ್ನು ನಾವು ಕನ್ನಡದಲ್ಲಿ ಹೇಳುವುದಿಲ್ಲ. ನಾವೇನು ಹೇಳ್ತೇವೆ, ಈ ನಾಯಿ ಸಾರಿ ಈ ನಾಯಿ ಟಾಮಿ ಅಂತೇಳಿ ಹೇಳ್ತೇವೆ. ಇಲ್ಲಿ ಈ ನಾಯಿ ಅನ್ನುವಂಥದ್ದು ಸಿಂಗ್ಯುಲರ್ ಸಬ್ಜೆಕ್ಟ್. ನಾಯಿ ಅಂದರೆ ಏನು ಹೇಳಿ? ನಾಯಿ ಏಕವಚನ ಅಲ್ವಾ, ಸಿಂಗ್ಯುಲರ್. ನಾಯಿ ಸಿಂಗ್ಯುಲರ್ ಅಲ್ವಾ, ನಾಯಿ. ಸೊ ಸಿಂಗ್ಯುಲರ್ ಸಬ್ಜೆಕ್ಟ್. ಸಬ್ಜೆಕ್ಟ್ ಯಾಕೆ? ಈ ವಾಕ್ಯದಲ್ಲಿ ನಾವು ಈ ನಾಯಿಯ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಬರೀ ನಾಯಿ ಅಲ್ಲ, ಈ ನಾಯಿ ನೆನ್ಪಿಟ್ಕೊಳ್ಳಿ, ಇದರ ಬಗ್ಗೆ ಹೇಳಿದ್ದೇನೆ ನಾನು ಮುಂಚೆ. ಈ ನಾಯಿ, ಸೊ ಈ ನಾಯಿ ಅನ್ನುವಂಥದ್ದು ಸಬ್ಜೆಕ್ಟ್, this dog ಅನ್ನುವಂಥದ್ದು ಸಬ್ಜೆಕ್ಟ್. ಆಯಿತಾ? This dog ಅನ್ನುವಂಥದ್ದು ಸಿಂಗ್ಯುಲರ್ ಸಬ್ಜೆಕ್ಟ್, ಆಮೇಲೆ ಈಸ್ ಬಂದಿದೆ, ಈಸ್ ಬಂದಿದೆ, ಆಮೇಲೆ ಟಾಮಿ ಅನ್ನುವಂತಹ ನೌನ್ ಬಂದಿದೆ. ಆಯಿತಾ? This dog ಅಂದರೆ ಈ ನಾಯಿ, ಈಸ್ ಅಂದರೆ ಆಗಿದೆ ಅಂತ ಅರ್ಥ. ಸರಿನಾ? ಇನ್ನು ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ is her hair long, ಅವಳ ಕೂದಲು ಉದ್ದವಾಗಿ ಇದೆಯೇ ಪ್ರಶ್ನೆ. ಇಲ್ಲಿ ಅವಳ ಕೂದಲು ಅನ್ನುವಂಥದ್ದು ಸಿಂಗ್ಯುಲರ್ ಸಬ್ಜೆಕ್ಟ್. ಕೂದಲು ಹೇರ್ ಅನ್ನುವಂಥದ್ದು ಸಿಂಗ್ಯುಲರ್ ಆಗಿಯೂ ಬಳಸ್ಬೋದು, ಪ್ಲೂರಲ್ ಆಗಿಯೂ ಬಳಸ್ಬೋದು. ಆಯಿತಾ? ಇದ್ರ ಬಗ್ಗೆ ಈಗ ಹೆಚ್ಚು ತಲೆ ಬಿಸಿ ಮಾಡಬೇಡಿ. ನಾವು ಅವಳ ಪೂರ್ತಿ ಕೂದಲ ಬಗ್ಗೆ ಮಾತನಾಡ್ತಿದ್ದೇವೆ, ತಲೆ ಕೂದಲ ಬಗ್ಗೆ. ಆಯಿತಾ? So is her hair long, ಅವಳ ತಲೆ ಕೂದಲು ಉದ್ದವಾಗಿದೆಯೇ ಅಂತ ಪ್ರಶ್ನೆ ಮಾಡ್ತಾ ಇದ್ದೇವೆ. ಹರ್ ಹೇರ್ ಅನ್ನುವಂಥದ್ದು ಸಿಂಗ್ಯುಲರ್ ಸಬ್ಜೆಕ್ಟ್. ಅವಳ ಕೂದಲು ಅಲ್ಲ, ಸಾರಿ ಬರೀ ಕೂದಲಲ್ಲ, ಅವಳ ಕೂದಲು. ಬರೀ ಕೂದಲು ಸಬ್ಜೆಕ್ಟ್ ಅಲ್ಲ, ಅವಳ ಕೂದಲು ಅನ್ನುವಂಥದ್ದು ಸಬ್ಜೆಕ್ಟ್. ಅದಕ್ಕೆ ಹರ್ ಹೇರ್ ಅನ್ನುವಂಥದ್ದು ಸಬ್ಜೆಕ್ಟ್, ಸಿಂಗ್ಯುಲರ್ ಸಬ್ಜೆಕ್ಟ್. ಆಯಿತಾ? ಸೊ ಮೊದಲು ಈಸ್ ಬಂತು, ಈಸ್ ಬಂತು, ಆಮೇಲೆ ಹರ್ ಹೇರ್ ಬಂತು, ಸಿಂಗ್ಯುಲರ್ ಸಬ್ಜೆಕ್ಟ್ ಬಂತು, ಆಮೇಲೆ ಲಾಂಗ್ ಅನ್ನುವಂಥ ಎಜೆಕ್ಟಿವ್ ಬಂತು. ಆಯಿತಾ? ಸರಿ, ಇನ್ನು ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ is not ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ that fruit is not is not sour, ಆ ಹಣ್ಣು ಹುಳಿಯಾಗಿಲ್ಲ ಅಂತ. ಇಲ್ಲಿ ಹಣ್ಣು ಅಂದರೆ ಫ್ರೂಟ್. ಆಯಿತಾ?
ಹಣ್ಣು ಮಾತ್ರ ಅಲ್ಲ ಇಲ್ಲಿ, ಆ ಹಣ್ಣು, that fruit ಹೇಳಿದೆ ನಾನು. ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಬಂದಾಗ ಅದ್ರ ಜೊತೆ ಇರುವಂತಹ ಪದವನ್ನು ತಗೊಳ್ಬೇಕು ಲೆಕ್ಕಕ್ಕೆ ಅಂತ. ಸೊ that fruit, ಆ ಹಣ್ಣು, ಬರೀ ಹಣ್ಣಲ್ಲ, ಆ ಹಣ್ಣು, that fruit, ಇದು ಸಿಂಗ್ಯುಲರ್ ಸಬ್ಜೆಕ್ಟ್. ಆಮೇಲೆ is is, ಆಮೇಲೆ not not, ಆಮೇಲೆ ಸವರ್. ಸವರ್ ಅಂದರೆ ಹುಳಿ, ಆಯಿತಾ? That fruit is not sour. Next, ನಕಾರಾತ್ಮಕ ಪ್ರಶ್ನೆಯನ್ನು ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ, is this rice not stale ಅಂದರೆ ಈ ಅನ್ನ ಹಳಿಸಿಲ್ಲವೇ? ಇಲ್ಲಿ ನೋಡಿ, this rice ಅಂದರೆ ಈ ಅನ್ನ ಅಂತ. ಪುನಃ ರೈಸ್ ಅನ್ನುವಂಥದ್ದು ಸಿಂಗ್ಯುಲರ್ ಆಗಿ ಬಳಸ್ಬೋದು, ಪ್ಲೂರಲ್ ಆಗಿ ಬಳಸ್ಬೋದು. ಇದ್ರ ಬಗ್ಗೆ ಈಗ ನೀವು ಹೆಚ್ಚು ಯೋಚನೆ ಮಾಡಬೇಡಿ. ಬಟ್ ಇಲ್ಲಿ ಅನ್ನ, ರೈಸ್ ಅಂದರೆ ಅನ್ನ, ಈ ಅನ್ನ, ಬರೀ ಅನ್ನ ಅಲ್ಲ, ಈ ಅನ್ನ, this rice. So this ಅನ್ನುವಂಥದ್ದನ್ನು ನೀವು ಸಬ್ಜೆಕ್ಟಾಗೇ ತಗೊಳ್ಬೇಕು. ಈಸ್ ಬಂತು, ಈಸ್ ಬಂತು, this rice ಅನ್ನುವಂತಹ ಸಬ್ಜೆಕ್ಟ್ ಬಂತು, ಇದು ಸಿಂಗ್ಯುಲರ್ ಸಬ್ಜೆಕ್ಟ್. ಆಮೇಲೆ ನಾಟ್, ಆಮೇಲೆ ನಾಟ್, ಆಮೇಲೆ ಸ್ಟೇಲ್, ಆಯಿತಾ? ಸ್ಟೇಲ್ ಅಂದರೆ ಹಳಿ, ಹಳ, ಅನ್ನ ಹಳಿಸ್ತದಲ್ಲ, ಅದಕ್ಕೆ ಸ್ಟೇಲ್ ಅಂತೇಳಿ ಹೇಳ್ತೇವೆ. ಸೊ ಇದು ನಕಾರಾತ್ಮಕ ಪ್ರಶ್ನೆ, ಅರ್ಥ ಆಯ್ತಾ? ಸೊ ಈ ರೀತಿ ನಾವು ವಾಕ್ಯಗಳನ್ನು ರಚಿಸ್ತೇವೆ, ಆಯಿತಾ? ಸೊ ನಿಮಗೆ ಎಲ್ಲ ಸ್ಟ್ರಕ್ಚರ್ಗಳು ಅರ್ಥ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೇನೆ. ನೆಕ್ಸ್ಟ್ ನಿಮಗೆ ಎಕ್ಸಸೈಸ್. ಈ ಎಲ್ಲ ವಾಕ್ಯಗಳನ್ನು ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ವಾಕ್ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು, ಆಯಿತಾ? ನೀವು ಪಾಸ್ ಮಾಡಿ ಈ ಎಕ್ಸಸೈಸ್ ಮಾಡಬೇಕು. ನೋಡಿ, ಈ ಎಕ್ಸಸೈಸ್ ಉಂಟಲ್ಲ, ನಾನು ನಿಮಗೋಸ್ಕರ ಮಾಡಿ ಹಾಕ್ತಾ ಇದ್ದೇನೆ. ಯಾಕಂದರೆ ನಿಮಗೆ ಈಗ ನಾನು ಏನು ಹೇಳಿಕೊಟ್ಟೆ ಅದು ಅರ್ಥ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಲಿಕ್ಕೆ, ಆಯಿತಾ? ಸೊ ನೀವು ಇದನ್ನು ಮಾಡಬೇಕು. ಇದನ್ನು ನೋಡದೆ ಪ್ರಯತ್ನಪಟ್ಟು ನೀವೇ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು. ನೀವು ಹಾಕಿದ್ದನ್ನು ನೋಡಿದಾಗ ನನಗೆ ಗೊತ್ತಾಗ್ತದೆ ನಿಮ್ಗೆ ಅರ್ಥ ಆಗಿದೆಯೋ ಇಲ್ವೋ ಅಂತ ಹೇಳಿ, ಆಯಿತಾ? ಯಾಕಂದರೆ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲೇ ನಾನು ನಿಮ್ಗೆ ಇದರ ಆನ್ಸರ್ ಕೂಡ ಕೊಡ್ತೇನೆ. ಆವಾಗ ನೀವು ಬರೆದಂಥದ್ದು ಮತ್ತು ಇಲ್ಲಿ ಕಾಣುವಂಥದ್ದನ್ನು ನೀವು ಹೋಲಿಕೆ ಮಾಡಿ ಎಲ್ಲಿ ತಪ್ಪಾಗಿದೆ ಅಂತ ನೀವು ನೋಡ್ಬೋದು, ಸರಿನಾ? ಸೊ ವಿಡಿಯೋ ಪಾಸ್ ಮಾಡಿ ಇದನ್ನು ಟ್ರೈ ಮಾಡಿ ಮತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಆಯಿತಾ? ಸರಿ, ಇವು ಉತ್ತರಗಳು, ಆಯಿತಾ? ಈಗ ನೀವು ನೀವು ಬರೆದಂತಹ ವಾಕ್ಯಗಳು ಹಾಗೂ ಇಲ್ಲಿರುವುದನ್ನು ಹೋಲಿಕೆ ಮಾಡಿ ನೋಡಿ, ಎಷ್ಟು ಸರಿಯಾಗಿದೆ, ಎಷ್ಟು ತಪ್ಪಾಗಿದೆ ಅಂತ ನೋಡಿ, ಏನು ತಪ್ಪಾಗಿದೆ, ಎಲ್ಲಿ ತಪ್ಪಾಗಿದೆ ಅಂತ ಪರಿಶೀಲಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ಇಂಗ್ಲೀಷ್ ಇಂಪ್ರೂವ್ ಆಗ್ತಾ ಬರ್ತದೆ, ಸರಿನಾ?